ಒಂದು ವಚನ ಪಠಣವನ್ನ ಇವಾಗ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇಲ್ಲಿ ಶಿವಸ್ವಾಮಿ ಆಗಿರ್ತಕ್ಕಂಥ ಎಲ್ಲ ಸಹೋದರರು ಒಂದು ಸ್ವಲ್ಪ ಇಲ್ಲಿ ಬಂದು ಕೂಡಬೇಕು. ಯಾಕಂದ್ರೆ ಇದು ನಿಮಗೂ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕೇವಲ ನೀವು ಶಿವಸ್ವಾಮಿಯಾಗಿ ಮಾಲ ಹಾಕೊಂಡು ಪ್ರಸಾದ ಮಾಡಿ ಹೋಗ್ತಕ್ಕಂಥದ್ದಲ್ಲ. ಸಮಯ ಇದ್ದಾಗ ಇಂಥ ಒಂದು ಶರಣರ ಅನುಭವಗಳನ್ನ ಕೇಳ್ತಕ್ಕಂಥದ್ದು. ಯಾಕಂದ್ರೆ ನೀವು ಬಂದಿದ್ದೇ ಭಕ್ತಿಗಾಗಿ, ಭಕ್ತಿ ಮಾಡ್ಬೇಕಂತ ತಿಳ್ಕೊಂಡು ತಾವೆಲ್ಲ ಈ ವ್ರತವನ್ನ ಆಚರಣೆ ಮಾಡ್ತಾ ಇದ್ರಿ. ಕಠಿಣವಾಗಿ ತಾವೇ ಪ್ರಸಾದ ಮಾಡಿಕೊಂಡು ಮತ್ತ ಏನೂ ಪ್ರಸಾದ ಮಾಡ್ಲಾರ್ದಂಗ ದಿನ ಎಲ್ಲ ಆ ಉಪವಾಸ ಉಳಿದು ಒಂದು ಕಠಿಣವಾಗಿರ್ತಕ್ಕಂಥ ವ್ರತ ಮಾಡಿ ತಾವು ಭಕ್ತಿಯನ್ನ ಆಚರಿಸ್ತಾ ಇದ್ರಿ. ಏನೋ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಈ ರೀತಿಯಾಗಿ ತಾವೆಲ್ಲ ಆಚರಣೆ ಮಾಡ್ತಾ ಇದ್ರಿ. ಇದು ಬಹಳ ಒಳ್ಳೆಯ ವಿಚಾರ. ಆದ್ರೂ ಸಹ ತಾವು ಈ ಒಂದು ಪ್ರವಚನ ಆಗ್ಲಿ, ಈ ವಚನ ಪಠಣ ನಮಗ್ ಸಂಬಂಧ ಇಲ್ಲ ಅನ್ನುವಂತಹ ಒಂದು ತಾತ್ಸಾರ ಭಾವ ತಾವು ತಾಳಬಾರದು. ಈ ಪ್ರವಚನ ಅಂತಕ್ಕಂಥ ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿ ಬೇಕಾಗ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ತಾವಂತೂ ಈ ಒಂದು ವ್ರತವನ್ನು ಕೈಗೊಂಡಿರ್ತಕ್ಕಂಥವ್ರು ನಿತ್ಯ ಈ ವ್ರತ ಮುಗಿಯುವವರೆಗೆ ನೀವೊಂದು ಇದೇ ಒಂದು ವಾತಾವರಣ, ಇದೇ ಒಂದು ಪರಿಸರ, ಇದನ್ನೇ ಮೆಲುಕು ಹಾಕ್ತಾ ಹಾಕ್ತಾ ನಾವು ಆ ಎಷ್ಟು ಹತ್ತು ದಿವಸ ಮಾಡ್ತೀರಿ, ಆ ಹತ್ತು ದಿವಸ ಇದನ್ನೇ ಮೆಲುಕು ಹಾಕ್ತಾ ನಾವು ಸಮಯವನ್ನ ಕಳೆದ್ರೆ ಏನಾಗ್ತದ, ಅದಕ್ಕೆ ಇನ್ನಿಷ್ಟು ಹೆಚ್ಚಿನ ಮೆಲುಕು ಬರ್ತದ, ಇನ್ನ ಇಷ್ಟು ಹೆಚ್ಚಿನ ಶಕ್ತಿ ಅದಕ್ಕೆ ಬರ್ತಾ ಇದೆ. ಅದಕ್ಕೆ ತಾವು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ನೋಡ್ರಿ, ಪೂಜ್ಯ ಅಪ್ಪ ಅವರೇ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಪ್ರವಚನ ಮಾಲಿಕೆಯಲ್ಲೂ ಸಹ ಎಷ್ಟೊಂದು ಹೈರಾಣಾಗಿ ಸುಸ್ತಾದ್ರೂ ಸಹಿತ ಒಂದ್ ದಿವಸನೂ ಪ್ರವಚನಗಳನ್ನ ತಪ್ಪಲ್ಲ. ಯಾಕಂದ್ರೆ ಶರಣರ ನುಡಿಗಳು ಸಿಗ್ತಕ್ಕಂಥದ್ದು ಅದು ಬಹಳ ಅಪೂರ್ವವಾಗಿರ್ತಕ್ಕಂಥದ್ದು. ವಚನಗಳ ಪಠಣ ಅಂತಂದ್ರೆ ಇದು ಸಾಮಾನ್ಯ ಅಲ್ಲ. ಒಂದ್ ಕಡೆ ಶಿವಯೋಗಿ ಸಿದ್ದರಾಮೇಶ್ವರಿ ಹೇಳ್ತಾರೆ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ಎಮ್ಮ ವಚನದ ನೂರೊಂದರ ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ, ಎಮ್ಮ ವಚನದ ಸಾಸಿರ ಅಧ್ಯಯನಕ್ಕೆ ಲಕ್ಷ ಗಾಯತ್ರಿ ಜಪ ಸಮಬಾರದಯ್ಯ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅದು ಒಂದು ವಚನ ನಾವು ಓದ್ತೀವಂದ್ರ ಅದರಲ್ಲಿ ಎಷ್ಟು ಪುಣ್ಯ ಬರ್ತದಂದ್ರ ಒಂದು ಪುರಾಣ ಹೇಳಿಸಿದಷ್ಟು ಪುಣ್ಯ ಬರ್ತದೆ. ಒಂದು ಪುರಾಣ ಹೇಳಿಸ್ಬೇಕು ಅಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕು, ಅದು ಸುಮಾರು ಹತ್ತಾರು ದಿವಸ ಸಮಯ ಬೇಕಾಗ್ತದ. ಒಂದು ವಚನ ಓದ್ಲಿಕ್ಕೆ ಒಂದು ನಿಮಿಷ ಸಾಕು. ಒಂದು ನಿಮಿಷ ನೀವು ಭಕ್ತಿಯಿಂದ ಒಂದು ವಚನ ಓದಿದ್ರಿ ಅಂದ್ರೆ ಅಲ್ಲಿ ಅಷ್ಟೊಂದು ಪುಣ್ಯ ಪ್ರಾಪ್ತಿ ಆಗ್ತದೆ. ಮತ್ತು ಒಂದು ನೂರು ವಚನ ನೀವು ಓದ್ರಿ ಅಂದ್ರೆ ಒಂದು ಸಾವಿರ ಯಾಗ ಮಾಡಿದಷ್ಟು ಪುಣ್ಯ ಅದು ನಿಮಗ್ ಸಿಗುತ್ತದೆ. ಮತ್ತೊಂದು ಸಾವಿರ ವಚನಗಳು ದಿನ ಒಂದು ನೂರಂದ್ರ ಒಂದು ಹತ್ತು ದಿವಸಕ್ಕೆ ಒಂದು ಸಾವಿರ ನೀವು ವಚನ ಓದಿದ್ರೆ ಇದು ಲಕ್ಷ ಗಾಯತ್ರಿ ಜಪ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಜಪ ಲಕ್ಷ ಇದು ಗಾಯತ್ರಿ ಜಪ ಅಂತ ಹೇಳ್ತಾರೆ. ಅಂತ ಒಂದು ಲಕ್ಷ ಗಾಯತ್ರಿ ಜಪ ಮಾಡ್ಬೇಕು ಅಂದ್ರೆ ಸುಮಾರು ದಿವಸಗಳು ಬೇಕು, ಅದು ಬೇಕಾದಷ್ಟು ಖರ್ಚು ಮಾಡ್ತಾರೆ. ಅಷ್ಟು ನಾವು ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.
ಕೇವಲ ಒಂದು ಸಾವಿರ ವಚನ ಓದಿದ್ರಾಯ್ತು ಅಂತ ಒಂದು ಪುಣ್ಯ ನಮಗೆ ಪ್ರಾಪ್ತಿ ಆಗ್ತದೆ. ಯಾಕೆ ವಚನಗಳಲ್ಲಿ ಅಷ್ಟೊಂದು ಶಕ್ತಿ ಅದ? ಅದನ್ನು ಯಾಕೆ ಓದಬೇಕು ನಾವು ವಚನಗಳನ್ನಂದ್ರೆ, ವಚನಗಳು ಯಾರೋ ಬೇರೆಯವ್ರು ಬೈರ್ ಬರ್ದಿದ್ದಲ್ರಿ. ಸ್ವತಃ ಬಸವಣ್ಣನವರು, ಸ್ವತಃ ಅಕ್ಕ ಮಹಾದೇವಿ ತಾಯಿ, ಅಲ್ಲಮ ಪ್ರಭು, ಸಿದ್ದರಾಮೇಶ್ವರರು, ಉಳಿದ ಶರಣರೆಲ್ಲರೂ ಅವರ ಲಿಂಗ ಹಸ್ತದಿಂದ ಬಂದಿರತಕ್ಕಂತಹ ವಚನಗಳು. ಜಗತ್ತಿನ ಯಾವುದೇ ಧರ್ಮ ಗ್ರಂಥ ಅದು ಅವ್ರ ಧರ್ಮ ಪ್ರವಾದಿಗಳು ಬರೆದಿದ್ದಲ್ಲ. ಬೈಬಲ್ ಯೇಸು ಕ್ರಿಸ್ತ ಬರೀತಿದ್ದಲ್ಲ. ಅವ್ರು ಹೋದ್ಮೇಲೆ ಸುಮಾರು ನೂರಾರು ವರ್ಷಗಳಾದ್ಮೇಲೆ ಅವ್ರ ಶಿಷ್ಯರೆಲ್ಲ ಸೇರಿ ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನ ನೆನಪಿಟ್ಕೊಂಡು ಒಡಂಬಡಿಕೆ ಅಂತ ತಿಳ್ಕೊಂಡು ಆ ಒಂದು ಬೈಬಲ್ ಅನ್ನ ಬರೆದಿದ್ದಾರೆ. ಇವತ್ತಿಗೂ ಪವಿತ್ರ ಗ್ರಂಥ ಅಂತ ಆ, ಪ್ರತಿಯೊಬ್ಬ ಕ್ರಿಶ್ಚಿಯನ್ ಸಮುದಾಯದವರು ಅವರು ಓದ್ತಾರೆ, ಅಧ್ಯಯನ ಮಾಡ್ತಾರೆ, ಭಕ್ತಿಯಿಂದ ಓದ್ತಾರೆ. ಮತ್ತು ಒಬ್ಬ ಒಂದು ಬಡ ಕಾರ್ಮಿಕ ಆದಾಗ ಕೂಲಿ ಕೆಲಸ ಮಾಡ್ತಾನಂದ್ರೆ ಸಹಿತ ಬೈಬಲ್ ಇರದೇ ಇರ್ತಕ್ಕಂಥ ಒಂದು ಮನೆಗಳು ನೋಡಲ್ಲ. ಅಷ್ಟೇ ಭಕ್ತಿ ನಾವು ಕುರಾನ್ ನೋಡ್ತೀವಿ. ಕುರಾನಲ್ಲಂತೂ ಇಷ್ಟು ನಿಷ್ಠೆ, ಇಷ್ಟು ಭಕ್ತಿ ಅದಂದ್ರ ಒಂದು ಅಕ್ಷರ ಸಹಿತ ಅರ್ಥ ಇತ್ತ ಆಗಲಾರ್ದಂಗ ಅದನ್ನು ಪಠಣ ಮಾಡ್ತಾರೆ ಮತ್ತು ಅದರಂಗೆ ಅವ್ರು ನಡ್ಕೊಳ್ತಾರೆ. ಆ ಕುರಾನ್ ಬಗ್ಗೆ ಎಷ್ಟು ಪವಿತ್ರ ಭಾವನೆ ಅದ. ಆ ಕುರಾನ್ ಸಹ ಮೊಹಮ್ಮದ್ ಪೈಗಂಬರ್ ಅವರು ಸ್ವತಃ ಕೈಯಿಂದ ಬರೆದಿರ್ತಕ್ಕಂಥದ್ದು ಅಲ್ಲ ಅದು. ಅವ್ರು ಹೇಳ್ತಾರೆ ಯಾರೋ ಬರೆದಿದ್ದು ಅವರು ಆಕಾಶದಿಂದಲೇ ಬಂತು ಅಂತಕ್ಕಂಥ ಒಂದು ಮೂಢ ವಿಚಾರಗಳನ್ನ ಜಗತ್ತಿನಲ್ಲಿ ಬಿತ್ತಿ ಅದನ್ನ ನಂಬಿ ಅವರು ಅಷ್ಟೊಂದು ಪವಿತ್ರ ಅಂತ ತಿಳ್ಕೊಂಡು ಕುರಾನ್ ಪಠಣ ಮಾಡ್ತಾರೆ. ಮತ್ತು ಕುರಾನ್ ಪಠಣ ಮಾಡ್ಬೇಕಂದ್ರೆ ಅದು ನಮ್ಮ ಭಾಷೆಗಳಲ್ಲಿಲ್ಲ, ಅದು ಇದ್ದಿದ್ದು ಅರಬ್ಬಿ ಭಾಷೆಯಲ್ಲಿ. ಅರಬ್ಬಿ ಭಾಷೆಯಲ್ಲೇ ಓದ್ಬೇಕದು. ಅದು ಓದಿದಾಗ ಮಾತ್ರ ಅದು ಪವಿತ್ರತೆ ಬರ್ತದೆ ಅಂತ ತಿಳ್ಕೊಂಡು ಅರಬ್ಬಿ ಭಾಷೆಯಲ್ಲೇ ಓದಬೇಕು. ಮತ್ತು ಅರಬ್ಬಿ ಭಾಷೆ ಕಲಿಸ್ಬೇಕಂದ್ರೆ ಅವ್ರು ಸಣ್ಣ ಮಕ್ಕಳು ಇದ್ದಾಗ ಮೂರು ನಾಲ್ಕು ವರ್ಷಗಳ ಮಕ್ಕಳಾಗಿ ತಕ್ಷಣ ಅವ್ರು ಮಸೀದಿ ಕಳಿಸ್ತಾರೆ. ಮಸೀದಿ ಒಳಗ ಅವರು ಈ ಒಂದು ಭಾಷೆ ಕಲಿಸ್ತಾರೆ ಅವ್ರಿಗೆ. ಅದು ಭಾಷೆ ಕಲಿತು ಅವ್ರು ಕುರಾನ್ ಓದ್ತಾರೆ. ಅವ್ರು ಅದು ಎಷ್ಟು ಭಕ್ತಿ ಅದ ಅವ್ರು, ಎಷ್ಟು ಶ್ರದ್ಧೆ ಅದ ಅವ್ರಿಗೆ ಅವ್ರ ಧರ್ಮ ಗ್ರಂಥಗಳ ಮೇಲೆ. ಅದಕ್ಕಂತೆ ಇವತ್ತು ಜಗತ್ತು ಅವ್ರ ಕಡೆ ನೋಡ್ತಾ ಇದೆ, ಹೌದಿಲ್ಲ? ಏನಾದ್ರೂ ಸಹಿತ ಇವತ್ತ ಏನೋ ಒಂದು ಎಲೆಕ್ಷನ್ ಬರ್ಲಿ, ಯಾರ ಹತ್ರ ಹೋಗ್ತಾರ? ನಮ್ಮಲ್ಲಿ ಯಾರು ಬರಲ್ರಿ. ಯಾಕಂದ್ರೆ ನಾವು ಹೊರಗೆ ಹಂಚಿ ಹೋಗಿದ್ದೆವು. ಇವ್ ಗೊತ್ತದ, ಇವ್ ಕಪ್ಪಿಗಳ ಒಂದ್ ಕಡೆಗೆ ಒಂದ್ ಹಾರ್ತಾವ, ಆ ಕಡೆಗೆ ಈ ಕಡೆ ಹೋಗ್ತಾವ, ಈ ಕಡೆ ಈ ಕಡೆ ಹೋಗ್ತಾವ. ಇವಕ್ಕೆ ಏನ್ ಒಂದಿತ್ತು ಅನ್ನ ಹಾಕೊಂಡು ಮುಗ್ದೈತ್, ನಾವ್ ಹೇಳ್ದಂಗೆ ಕೇಳ್ತಾವ, ನಾಯಿ ಬಿಡ್ಕೊಂಡು ಅಂತ ತಿಳ್ಕೊಂಡು ನಮ್ಮ ಕಡೆ ಯಾರು ನೋಡ್ತಾರೆ.